ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ತಿಪ್ಪು ಕನ್ನಡಿಗ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಬ್ಲಾಗು ನೀವು ನೋಡಿ ಏನು ಅಂತ. ಸೊ ಟೋಪಿನ ಇಟ್ಕೊಂಡು ನಾನಿವತ್ತು ಕ್ಯಾಮ್ರಾ ಇಟ್ಕೊಂಡು ಸೊ ಮಿರರ್ ಮುಂದೆ ನೋಡ್ತಾ ಇದ್ದೆ. ಮಿರರಲ್ಲಿ ನಿಮ್ಗೆ ಕೂಡ ತೋರ್ಸೋಣ ಅಂತ ಮಿರರ್ ಕಡೆ ತಿರ್ಸಿದ್ದೆ. ಸೊ ಸಖತ್ತಾಗಿ ಕಾಣ್ತಿದ್ದೀನಿ ಅನ್ಕೊಂಡು ನನಗೆ ನಾನೇ ಮನ್ಸಲ್ಲಿ ಅನ್ಕೊಂಡು ಅಮ್ಮನ ಹತ್ರ ಹೋದೆ. ಅಮ್ಮ ಮೀನು ಸಾಂಬಾರು ಮಾಡ್ತಿತ್ತು. ಸರಿ ಇವತ್ತಿನ ಬ್ಲಾಗ್ ಇದೆ ನಾನು ಕೂಡ ಅನ್ಕೊಂಡು ಅಪ್ಪಾಜಿ ತೋಟಕ್ಕೆ ಹೋಗು ಅಂತ ಸರಿ ಅಂತ ನಾನು ಕೀನ ಇಸ್ಕೊಂಡು ಕೀ ಇಸ್ಕೊಂಡು ಹೊರಗಡೆ ಬಂದು ಅಲ್ಲಿಂದ ಶಿಸ್ತಾಗಿ ಸ್ಕೂಟಿ ಎತ್ಕೊಳಕ್ಕೆ ಬಂದೆ. ಅಲ್ಲಿ ನಾಯಿ ಮಲ್ಕೊಂಡಿತ್ತು, ಅದನ್ನು ಕೆಣಕಿದ್ರೆ ಅದು ಮೈ ಮೇಲೆ ಬರ್ತದೆ ಅಂತ ಅದನ್ನು ಬಿಟ್ಟು ನಾನು ಸ್ಕೂಟಿ ತಗೊಂಡು ಅಲ್ಲಿಂದ ಶಿಸ್ತಾಗಿ ಸ್ಟಾರ್ಟ್ ಮಾಡ್ಕೊಂಡು ತೋಟಕ್ಕೆ ಹೊಂಟೆ. ಸೊ ತೋಟಕ್ಕೆ ಹೋಗೋ ರೋಡ್ ಮೊದಲೇ ಹೇಗಿದೆ ಅಂತ ನೋಡ್ತೀರಾ? ಆ ರೋಡ್ ನೋಡಿಬಿಟ್ರೆ ಶಾಕ್ ಆಗ್ತೀರ. ಆ ರೋಡಲ್ಲಿ ಹೋಗ್ತಾ ಇದ್ದರೆ ಒಂದು ಕಲ್ಲು ಕೂಡ ಎತ್ತಕ್ಕಲ್ಲೇನೋ ಅನ್ನೋ ರೀತಿ ಇದೆ. ಆ ರೋಡಲ್ಲಿ ಒಂದ್ಸಲಿ ಹೋಗಿ ಬಂದೆ ಗೊತ್ತಾಗುತ್ತೆ. ಸೊ ಆ ರೋಡಲ್ಲಿ ಸೀದಾ ನಾನು ತೋಟಕ್ಕೆ ಹೋದೆ. ಪಕ್ಕದಲ್ಲಿ ಚಾನಲ್ ಇತ್ತಾ, ಆ ಚಾನಲ್ ನೋಡ್ತಾ ಹಾಗೇ ಸುಮ್ಮನೆ ಹೋದೆ. ತೋಟ ಬಂತು. ಸರಿ ಅಂತ ತೋಟದ ಹತ್ರ ಹೋದೆ. ಸ್ಕೂಟಿ ತಗೊಂಡು ಅಲ್ಲೇ ಆಲ್ರೆಡಿ ಕರೆಂಟ್ನ ಕೊಟ್ಟಿದ್ದರು. ಸರಿ ಕರೆಂಟ್ನ ಕೊಟ್ಟಿದ್ದಾರೆ ಅಂತ ನಾನು ಕೂಡ ಇನ್ನೇನು ಮಾಡೋದು ಸರಿ ಅಂತ ಶಿಸ್ತಾಗಿ ಹೋಗಿ ಸ್ಕೂಟಿನ ನಿಲ್ಲಿಸಿದೆ. ಕರೆಂಟ್ ಆಲ್ರೆಡಿ ಕೊಟ್ಟಿದ್ರು ನೋಡಿದೆ. ಸರಿ ಆಯಿತು ಅಂತ ಸ್ಕೂಟಿ ನಿಲ್ಲಿಸಿ ಅಲ್ಲಾಗ ತೋಟ ಒಂದು ರೌಂಡು ನೋಡಿದೆ. ನೋಡಾದ್ಮೇಲೆ ಅಲ್ಲಿ ಟ್ಯೂಬು ರೋಡಲ್ಲಿ ನೀರು ಹೊಡಿತಿತ್ತು. ಸರಿ ಆಯಿತು ಅಂತ ಆ ಟ್ಯೂಬ್ನ ಗಿಡದ ಹತ್ರ ಇಟ್ಟು, ಅಡಿಕೆ ಗಿಡದ ಹತ್ರ. ಸರಿ ಅಂತ ನಾನು ಕೂಡ ಈ ಕಡೆಗೆ ಇನ್ನೇನು ತಿರುಗಬೇಕು ಅನ್ನೋ ಅಷ್ಟರಲ್ಲಿ ಕಾಲನ್ನ ಆ ನೀರಲ್ಲಿ ಕೆಸರಲ್ಲಿ ಇಟ್ಬಿಟ್ಟೆ. ಅಯ್ಯೋ ಮಾದೇಶ್ವರ ಅಂತ ಅಲ್ಲಿಂದ ಆ ಕಾಲನ್ನ ತೆಗೆದು ತೊಳ್ಕೊಳೋಣ ಅಂತ ಟ್ಯೂಬ್ ತಗೊಂಡು ನೀರು ಹಿಡಿತಾ ನೀರು ಹಿಡ್ಕೊಂಡು ತೊಳ್ಕೊಂಡೆ. ಸರಿ ನೀರು ಹಿಡ್ಕೊಂಡು ತೊಳ್ಕೊಂಡೆ, ಎಲ್ಲದು ಆಯಿತು. ಇನ್ನೇನು ಮಾಡೋದು ಸರಿ ಅಂತ ತ್ರೀ ಸಿಕ್ಸ್ಟಿ ರೌಂಡಲ್ಲಿ ಕ್ಯಾಮ್ರಾನ ರೊಟೇಷನ್ ಮಾಡಿದ್ದೆ. ರೊಟೇಷನ್ ಮಾಡಾದಮೇಲೆ ಸರಿ ಹೋಗೋಣ ಮನೆಗೆ ಹೋಗೋಣ ಅಂತ ಡಿಸಿಷನ್ ಮಾಡಿದ್ದೆ. ಸೊ ಮನೆಗೆ ಬೇಡ, ಮಾವಿನ ಕಟ್ಟೆಗೆ ಹೋಗಿ ಅಲ್ಲೊಂದು ತಣ್ಣಗೆ ಸ್ಲೈಸ್ ತಗೊಂಡು ಕುಡಿದು ಅಲ್ಲಿಂದ ಮನೆಗೆ ಹೋಗೋಣ ಅಂತ ಸ್ಕೂಟಿನ ಸ್ಟಾರ್ಟ್ ಮಾಡ್ಕೊಂಡು ಶಿಸ್ತಾಗಿ ತೋಟ ಬಿಟ್ಟೆ. ತೋಟ ಬಿಟ್ಟು ಅಲ್ಲಿಂದ ಬರ್ತಾ ಆ ರೋಡ್ ಕೂಡ ಹಾಗೆ ಸಖತ್ತಾಗಿ ಕಾಚಾಡವಾಗಿತ್ತು. ಸೊ ಸರಿ ಆಯಿತು ಅಂತ ಆ ರೋಡಲ್ಲಿ ಕೂಡ ಹೋದೆ. ಇನ್ನೇನು ಹೋದೆ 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 ಪಟ್ನಾಗೆ. ಇನ್ನೇನು ಆ ಕಡೆ ಇರೋದು ಬಸ್ ಸ್ಟ್ಯಾಂಡು, ಆ ಕಡೆ ಇನ್ನೊಂದು ಚಾನಲ್ ಪಕ್ಕ ಆ ಕಡೆ ಇನ್ನೊಂದು ರೋಡ್ ಇದೆ. ಸೊ ಆ ಚಾನಲ್ಲು ನಮ್ಮ ಬಸವಾಪುರ ಊರೊಳಗಸಿ ಹೋಗಿರೋ ಅಂಥ ಚಾನಲ್ಲು ಲೊಕ್ಕಳ್ಳಿ ಡ್ಯಾಮಿಂದು. ಸರಿ ಅಂತ ನಾನು ಹೋದೆ, ಹೈವೇ ಹೋದೆ. ಅಲ್ಲಿ ಗುಂಡಿ ಮೊದಲೇ ಇತ್ತು, ಅಲ್ಲಿ ನಿಧಾನವಾಗಿ ಕ್ರಾಸ್ ಮಾಡ್ಕೊಂಡು ಹೈವೇ ಸಿಕ್ತು ನೋಡು ಅವನಜ್ಜಿ. ಅಲ್ಲಿಂದ ಹೊಡೆದೆ ಬೈಕ್ನ, ಸ್ಕೂಟಿನ. ಸರಿ ಅಂತ ಅಲ್ಲಿಂದ ಹೋದನೆ ಶಿಸ್ತಾಗಿ ಮಾವಿನಕಟ್ಟೆಗೆ ಹೋಗಿ ಎಂಟ್ರಿ ಆದೆ. ಎಂಟ್ರಿ ಆದ ತಕ್ಷಣವೇ ಮಾವಿನಕಟ್ಟೆಯಲ್ಲಿ ಫಸ್ಟ್ ನಾನು ಹೋಗಿ ನಿಲ್ಲಿಸಿದ್ದು ಮೆಡಿಕಲ್ ಹತ್ರ. ಮೆಡಿಕಲ್ ಹತ್ರ ಯಾಕಪ್ಪ ನಿಲ್ಲಿಸಿದೆ ಅಂತ ಹೇಳಿದರೆ, ಅಲ್ಲೊಂದು ಫೇಸ್ ವಾಶ್ ತಗೊಳೋಣ ಅಂತ ನಿಲ್ಲಿಸಿದೆ. ಫೇಸ್ ವಾಶ್ ಕೇಳಿದೆ. ಸೊ
ಇದು ಪಾಂಡ್ಸ್ ಫೇಸ್ ವಾಶ್ ಆಯ್ತಾ? Pond's face wash ಇಲ್ಲ.
ಅವಣ್ಣ ಇಲ್ಲ ಅಂತೂ ಸರಿ ಆಯಿತು ಅಂತ ಅಲ್ಲಿಂದ ನಾನು ಶಿಸ್ತಾಗಿ ಅಲ್ಲೇ ಪಕ್ಕದಲ್ಲಿ ಬೇಕ್ರಿ ಇತ್ತು, ಬೇಕ್ರಿ ಹತ್ರ ಹೋದೆ. ಬೇಕ್ರಿ ಹತ್ರ ಹೋಗಿ ಅಲ್ಲ ಅಣ್ಣಗೊಂದು ಸ್ಲೈಸ್ ಹೇಳಿದೆ. ಸೊ ಸ್ಲೈಸ್ನ ತಗೊಂಡು ಸ್ಲೈಸ್ನ ಕುಡಿದೆ. ಘಟ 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 ಫಸ್ಟ್ ಕುಡಿದು ಜೀವನ ತಣ್ಣಗೆ ಮಾಡ್ಕೊಂಡೆ. ಜೀವನ ತಣ್ಣಗೆ ಮಾಡ್ಕೊಂಡ ತಕ್ಷಣ ಸರಿ ಆಯಿತು, ಮನೆಗೊಂದೆರಡು ಜೀರಾ ಒಯ್ಯೋಣ ಅಂತ ಒಂದು ಲೀಟ್ರ್ ಜೀರಾ ಕೇಳಿದೆ.
ಒಂದು ಲೀಟ್ರದಾ? ಒಂದು ಲೀಟ್ರ್
ಒಂದು ಲೀಟ್ರ್ ಬಿಲ್ಲ ಅಂತೂ ಅರ್ಧ ಲೀಟ್ರ್ ಎರಡು ಜೀರಾ ತಗೊಂಡೆ.
ಇನ್ನೊಂದು ಅರ್ಧ ಕೊಡು. ಎಷ್ಟದು?
ಜೀರಾ ತಗೊಂಡು ಸರಿ ಆಯಿತು ಅಂತ ಎಷ್ಟು ಬಿಲ್ ಆಯಿತು ಅಂತ ಕೇಳಿದ್ದೆ. ಸೊ ಬಿಲ್ನ ಕೊಟ್ಟು ಆ ಅಣ್ಣಗೆ ಸರಿ ಅಂತ ಹೇಳಿ ಒಂದು ಕವರ್ನ ಇಸ್ಕೊಂಡು ಕವರಲ್ಲಿ ಹಾಕೊಂಡು ಸಂಜನಾ ಬೇಕ್ರಿ ಮಾವಿನಕಟ್ಟೆಯಲ್ಲಿ ಇರೋ ಅಂಥ ಬೇಕ್ರಿ ಹೈವೇಯಲ್ಲಿ. ಸೊ ಈ ಬೇಕ್ರಿಗೆ ಹೋಗಿ ಎಲ್ಲ ತಗೊಂಡು ಡಿಕ್ಕಿಯಲ್ಲಿ ಹಾಕೊಂಡು ಸರಿ ಅಂತ ಹೇಳಿ ಅಲ್ಲಿಂದ ನಾನು ಸ್ಕೂಟಿ ತಗೊಂಡು ಸ್ಕೂಟಿನ ಸ್ಕೂಟಿನ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಅಲ್ಲಿಂದ ಶಿಸ್ತಾಗಿ ಮನೆಗೆ ಬಂದೆ. ಮನೆಗೆ ಬಂದೆ ಮನೆಗೆ ಬಂದೆ ಮನೆಗೆ ಬಂದೆ ಹೈವೇಲಿ ಬಂದೆ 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 ಬಂದೆ. ಸೊ ಹೈವೇಲಿ ಬಂದೆ, ಒಟ್ಟಿನಲ್ಲಿ ಬಂದೆ. ಹಾಗೆ ಜಾಲಿಯಾಗಿ ಅಲ್ಲಿ ಇಲ್ಲಿ ನೋಡ್ಕೊಂತ ಹೈವೇ ಒಳ್ಳೆ ಸಖತ್ತಾಗಿತ್ತು. ಒಂದು ಲಿಮಿಟ್ ಸ್ಪೀಡಲ್ಲಿ ಸುಮ್ಮನೆ ಬಂದೆ ಒಬ್ಬನೇ. ಸರಿ ಅಂತ ಹಾಗೆ ಬಂದೆ. ಮುಂದೆ ಬಂದೆ, ಅಲ್ಲಿಂದ ಸಿದ್ದಾಪುರ ಬಂತು. ಸಿದ್ದಾಪುರದಲ್ಲಿ ಅಲ್ಲಿ ಒಂದು ಧ್ವಜದ ಕಂಬ ಕಾಣ್ತಿತ್ತು. ಧ್ವಜದ ಗಣರಾಜ್ಯೋತ್ಸವ ಮಾಡಿದ್ರು ಇಪ್ಪತ್ತಾರನೇ ತಾರೀಕು. ಸೊ ಆವಾಗ ನನಗೊಂದು ನೆನಪಾಯಿತು, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀನು ಕನ್ನಡವಾಗಿರು ಅಂತ ನೆನಪಾಯಿತು. ಸರಿ ಅಲ್ಲಿಂದ ಅದನ್ನು ಮನಸ್ಸಿಂದ ಅನ್ಕೊಂಡು ಸರಿ ಅಲ್ಲಿಂದ ಶಿಸ್ತಾಗಿ ಬಂದೆ. ಅಲ್ಲಿಂದ ಬಂದಾನೆ ಇದು ನಮ್ಮೂರು ಬಸ್ ಸ್ಟಾಪು. ಸರಿ ಆ ಬಸ್ ಸ್ಟಾಪಿಂದ ಶಿಸ್ತಾಗಿ ನಮ್ಮೂರಿಗೆ ಎರಡು ಕಿಲೋಮೀಟ್ರ್ ಇದೆ. ಎರಡು ಕಿಲೋಮೀಟ್ರ್ ಸ್ಕೂಟಿನ ತಗೊಂಡು ಸ್ಕೂಟಿನ ಹೊತ್ಕೊಂಡು ಅಲ್ಲಿಂದ ಶಿಸ್ತಾಗಿ ನಾನು ಬಂದೆ, ನಮ್ಮೂರ ಹತ್ರ ಎಂಟ್ರಿ ಆದೆ. ಸರಿ, ಎಂಟ್ರಿ ಆದೆ, ಇನ್ನೇನು ಖುಷಿ ಆಯಿತು. ಸೊ ಇನ್ನೇನು ಇದೇ ಚಾನಲ್ಲು ಆವಾಗಲೇ ತೋರಿಸಿದ್ನಲ್ಲ, ಈ ಚಾನಲ್ ಬಂದುಬಿಟ್ಟು ಲೊಕ್ಕಳಿ ಡ್ಯಾಮ್ ಇಂದ ನಮ್ಮೂರೊಳಗೆ ಎಂಟ್ರಿ ಆಗಿರೋದು. ಸೊ ಇದು ಬಂದುಬಿಟ್ಟು ಮಾಡಿಬಿಟ್ಟು ಮಾರಿಕಾಂಬ ದೇವಸ್ಥಾನ. ಸೊ ಈ ಸೇತುವೆ ಮೇಲೆ ನಮ್ಮ ಮನೆ ಇರೋದು. ಸೊ ಈ ಸೇತುವೆ ಮೇಲ್ಗಡೆಯಿಂದ ಹೋಗಿ ಆ ಲಾಸ್ಟ್ ಕೇರ್ಸಲ್ಲಿ ನಮ್ಮ ಮನೆ ಇರೋದು. ಸರಿ ಅಂತ ಹೇಳಿ ಇಲ್ಲಿಂದ ನಾನು ಸ್ವಲ್ಪ ಫಾಸ್ಟಾಗಿ ಮಾಡ್ತೀನಿ ವೀಡಿಯೋನ. ಸರಿ ಅಂತ ಅಲ್ಲಿಂದ ಹೋದೆ, ಶಿಸ್ತಾಗಿ ಮನೆ ಹತ್ರ ಹೋದೆ. ಹೋದೆ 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 ಸುಮ್ಮನೆ ಹೋದೆ ಮನೆ ಹತ್ರ. ಇವತ್ತು ಹೋದ್ನಾ ಮನೆ ಹತ್ರ, ಹೋದ್ನಾ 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 ಹೋದೆ. ಸೊ ಫೈನಲಿ ಮನೆ ಹತ್ರ ಹೋದೆ. ಮನೆ ಹತ್ರ ಹೋಗಿ ಸ್ಕೂಟಿನ ನಿಲ್ಲಿಸಿದೆ. ಸೊ ಅಲ್ಲಿ ಮತ್ತೆ ಮಿಟಿಕ್ಲಾರಿ ಅಲ್ಲೇ ಇತ್ತು. ಸೊ ಅದನ್ನು ನೋಡಿಬಿಟ್ಟು ಸರಿ ಅಂತ ಅಲ್ಲಿ ಸ್ಕೂಟಿನ ಇಳಿದೆ. ಸ್ಕೂಟಿ ಇಳಿದು ಅದ್ರನ್ನ ಕೆಣ್ಕೋದು ಬೇಡ ಅಂತ ನಾನು ಸುಮ್ಮನೆ ಮನೆ ಒಳಗೆ ಹೋದೆ. ಮೀನು ವಾಸನೆ ಗಮ್ ಅಂತ ಬಂತು. ಆಲ್ರೆಡಿ ಅಲ್ಲಿ ನಮ್ಮ ಅಪ್ಪಾಜಿ ಕೈಯಲ್ಲಿ ಇಟ್ಕೊಂಡು ಪ್ಲೇಟಿಗೆ ಹಾಕೊಂಡು ಮೀನನ್ನ ತಿಂತಿತ್ತು. ನಮ್ಮ ಅಕ್ಕನೂ ಕೂಡ ತಿಂತಿದ್ಲು. ಸರಿ ಅಂತ ನಾನು ಶಿಸ್ತಾಗಿ ಅಡುಗೆ ಮನೆ ಒಳಗೆ ಹೋದೆ. ಅಡುಗೆ ಮನೆ ಒಳಗೆ ಹೋಗಿ ನೋಡಿದೆ, ಸರಿ ಸಾಂಬಾರೆಲ್ಲ ಆಗಿತ್ತು. ಸರಿ, ನನಗೆ ಬೇರೆ ಸಖತ್ತು ಹೊಟ್ಟೆ ಹಸ್ತಿತ್ತು. ಸೊ ಅಲ್ಲಿ ಬೆಕ್ಕಿತ್ತು, ಬೆಕ್ಕನ್ನ ಕರೆದೆ. ಅದು ಆ ಮೀನು ವಾಸನೆಗೆ ತಂಡಡಿತೈತೆ. ಸರಿ ಅಂತ ಹೇಳಿ ಅದ್ರ ಜೊತೆ ಒಂದು ಸ್ವಲ್ಪ ಚಟ್ಪಟ ಆಡಿ ಊಟನ ಇಡ್ಸ್ಕೊಂಡೆ. ಟೈಮ್ ಬೇರೆ ಅಲ್ಲೇ ಸಖತ್ ಮೂರು ಗಂಟೆ ಆಗಿತ್ತು, ಹೊಟ್ಟೆ ಎಲ್ಲ ಹಸಿತಿತ್ತು. ಸರಿ ಊಟ ಮಾಡೋಣ ಅಂತ ಫಸ್ಟು ಊಟ ಮಾಡಿಬಿಟ್ಟೆ. ಊಟ ಮಾಡಿ ಅಲ್ಲಿಂದ ನಾನು ಸ್ಟಾರ್ಟ್ ಮಾಡಿದೆ ಈ ಬ್ಲಾಗ್ನ ಎಂಡ್ ಮಾಡಬೇಕು ಅಂತ. ಸೊ ಝೀರೋ ತಂದಿದ್ನಲ್ಲ, ಆ ಝೀರೋನ ಕುಡಿದ್ಬಿಟ್ಟು ಸುಸ್ತಾಗಿತ್ತು ಮೊದಲೇ. ಝೀರೋನ ಕುಡಿದ್ಬಿಟ್ಟು ಕುತ್ಕೊಂಡು ಸುಧಾರ್ಸ್ಕೊಂಡು, ಈ ಕ್ಯಾಮ್ರಾ ಬೇರೆ ಅಲ್ಲಾಡ್ತಿತ್ತು, ಕ್ಯಾಮ್ರಾ ಸರಿ ಮಾಡ್ಕೊಂಡು ಝೀರೋನ ಕುಡಿದು ಝೀರೋ ಕುಡಿದು ಈ ಬ್ಲಾಗ್ನ ಎಂಡ್ ಮಾಡೋಣ ಅಂತ ನಾನು ಕೂಡ ಸಮಾಧಾನದಲ್ಲಿ ಝೀರೋ ಕುಡಿದೆ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ನೋಡಿ. ನಾನು ನಿಮ್ಮ ತಿಪ್ಪು ಕನ್ನಡಿಗ. ಜೈ ಶ್ರೀರಾಮ್, ಜೈ ಕರ್ನಾಟಕ ಮಾತೆ.